ರಾಜ್ಯ ರಾಜಧಾನಿಯಲ್ಲಿ ಡೆಂಗಿ ಅಬ್ಬರ ದಿನದಿಂದ ದಿನಕ್ಕೆ ಏರಿಕೆ ಆಗ್ತಿದೆ. ಇಂದು ಸಹ ನೂರ ಐವತ್ತೈದು ಡೆಂಗಿ ಪ್ರಕರಣಗಳು ಪತ್ತೆಯಾಗಿದೆ. ಡೆಂಗಿ ಕಂಟ್ರೋಲ್ಗೆ ಹರಸಾಹಸ ಪಡ್ತಿರೋ ಪಾಲಿಕೆ ಇದೀಗ ಡೆಂಗಿ ನಿಯಂತ್ರಣಕ್ಕೆ ಹೊಸ ಪ್ಲಾನ್ ಮಾಡಿದೆ. ಮನೆ ಮುಂದೆ ನೀರು ನಿಂತ್ರೆ, ಕಸ ಹಾಕಿರೋ ಜಾಗದಲ್ಲಿ ಸೊಳ್ಳೆ ಉತ್ಪತ್ತಿಯಾಗ್ತಿದ್ರೆ ಆ ಜಾಗದ ಮಾಲೀಕರ ಮೇಲೆ ದಂಡಾಸ್ತ್ರ ಪ್ರಯೋಗಕ್ಕೆ ಪಾಲಿಕೆ ಸಜ್ಜಾಗಿದೆ. ರಾಜಧಾನಿ ಬೆಂಗಳೂರಿಗೆ ಡೆಂಘಿ ಗಂಡಾಂತರ, ಶುಚಿತ್ವ ಕಾಪಾಡದವರಿಗೆ ದಂಡಂ ದಶಗುಣಂ. ಸಿಲಿಕಾನ್ ಸಿಟಿ ಬೆಂಗಳೂರಿನಲ್ಲಿ ಡೆಂಗಿ ಪ್ರಕರಣಗಳು ಏರಿಕೆ ಆಗ್ತಿದೆ. ಡೆಂಗಿ ಕೇಸ್ ಏರಿಕೆಯಿಂದ ಬಿಬಿಎಂಪಿ ಅಲರ್ಟ್ ಆಗಿದೆ. ಡೆಂಗಿ ಕಂಟ್ರೋಲ್ಗೆ ಸರ್ಕಸ್ ಮಾಡ್ತಿರೋ ಪಾಲಿಕೆ ಇದೀಗ ಸಿಟಿ ಜನರ ಮೇಲೆ ದಂಡಾಸ್ತ್ರ ಪ್ರಯೋಗಕ್ಕೆ ಮುಂದಾಗಿದೆ. ಖಾಸಗಿ ಜಾಗಗಳಲ್ಲಿ ನೀರು ನಿಂತು ಸೊಳ್ಳೆಗಳು ಉತ್ಪತ್ತಿಯಾಗೋ ಜಾಗ ಹಾಗೂ ಎಲ್ಲೆಂದರಲ್ಲಿ ಕಸ ಎಸೆದ್ರೆ ದಂಡ ವಿಧಿಸಲು ಮುಂದಾಗಿದೆ. ಶುಚಿತ್ವ ನಿರ್ಲಕ್ಷ್ಯಕ್ಕೆ ದಂಡ ಫಿಕ್ಸ್. ಎಲ್ಲೆಂದರಲ್ಲಿ ನೀರು ನಿಂತ್ರೆ ಐನೂರು ರೂಪಾಯಿ ಫೈನ್. ನಿನ್ನೆ ಆರೋಗ್ಯ ಸಚಿವರ ನೇತೃತ್ವದಲ್ಲಿ ನಡೆದ ಸಭೆಯಲ್ಲಿ ಈ ಹಿಂದೆ ಮುನ್ಸಿಪಲ್ ಕಾಯ್ದೆ ಪ್ರಕಾರ ಅಶುಚಿತ್ವಕ್ಕೆ ಐವತ್ತು ರೂಪಾಯಿ ದಂಡ ವಿಧಿಸುವ ಅವಕಾಶವಿತ್ತು. ಆದರೆ ಇದೀಗ ಆ ದಂಡದ ಮೊತ್ತವನ್ನ ಐನೂರು ರೂಪಾಯಿಗೆ ಹೆಚ್ಚಿಸುವಂತೆ ಸರ್ಕಾರಕ್ಕೆ ಪ್ರಸ್ತಾವನೆ ಸಲ್ಲಿಸಲಾಗಿದೆ. ಏರಿಯಾಗಳು, ಮನೆಗಳು, ಖಾಸಗಿ ಜಾಗಗಳಲ್ಲಿ ಕಸ ಎಸೆದ್ರೆ ಹಾಗೂ ಜಾಗಗಳು ಗಲೀಜಾಗಿದ್ರೆ ಐನೂರು ರೂಪಾಯಿ ದಂಡ ವಿಧಿಸಲಾಗುತ್ತೆ. ದಂಡದ ಬಳಿಕವೂ ಶುಚಿತ್ವ ಕಾಪಾಡದಿದ್ರೆ ಪ್ರತಿನಿತ್ಯ ಹದಿನೈದು ರೂಪಾಯಿ ದಂಡ ವಿಧಿಸೋದಕ್ಕೆ ಪಾಲಿಕೆ ಪ್ರಸ್ತಾವನೆ ಇಟ್ಟಿದೆ.
ಅಂತೇಳಿ ನಿರ್ಧಾರ ಆಗಿದೆಯಂತೆ.
ಆಯಿತು, ಡೆಂಗೂಗೆ ಸಂಬಂಧಿಸಿದಂತೆ ಐವತ್ತು ರೂಪಾಯಿ ದಂಡ ಏನಿದೆ ಅದು ಬಹಳ ಕಡಿಮೆ ಇದೆ. ಅದಕ್ಕೆ ನಮ್ಮ ಮಾನ್ಯ ಆರೋಗ್ಯ ಸಚಿವರ ಸಭೆಯಲ್ಲಿ ಅದನ್ನು ಐದುನೂರಿಗೆ ಏರಿಸಬೇಕು ಅಂತ ಆರೋಗ್ಯ ಇಲಾಖೆ ಅವರು ಪ್ರಸ್ತಾಪ ನೀಡಿದ್ದಾರೆ. ಅದರಂತೆ ಅವರು ಕೂಡ ನಾವು ಎಲ್ಲ ಮುನ್ಸಿಪಾಲಿಟಿಗಳಿಗೆ ಅದಕ್ಕೆ ಎಲ್ಲ ಸೂಚಿಸ್ತೀವಿ ಅಂತ ಡಿಸೈಡ್ ಆಗಿದೆ. ಅದು ಪ್ರೊಸೀಡಿಂಗ್ ಬಂದ ಮೇಲೆ ಏರಿಕೆಗಾಗಿ ಪ್ರಯತ್ನ ಪಡ್ತೀವಿ. ಒಂದು ಮೀಟಿಂಗ್ ಮಾಡಿಬಿಟ್ಟು ಎಲ್ಲ ಆರ್ ಡಬ್ಲ್ಯೂ ಎಸ್ಗೆ ಸಂಬೋಧನೆ ಮಾಡಿದ್ದೇವೆ.
ಬಿಬಿಎಂಪಿ ವಿರುದ್ಧ ಸಿಟಿ ಮಂದಿ ಕೆಂಡಾಮಂಡಲ. ಪಾಲಿಕೆಯ ಈ ನಿರ್ಧಾರಕ್ಕೆ ಸಾರ್ವಜನಿಕರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಕೊಳಕಾಗಿರುವ ಸ್ಥಳಗಳು ಬೆಂಗಳೂರಿನಲ್ಲಿ ಬೇಕಾದಷ್ಟಿವೆ. ಸಾರ್ವಜನಿಕ ಸ್ಥಳಗಳಲ್ಲಿ ಸ್ವಚ್ಛತೆಯನ್ನ ಕಾಪಾಡೋದನ್ನೇ ಮರೆತಿರೋ ಪಾಲಿಕೆ ಇದೀಗ ಜನಸಾಮಾನ್ಯರ ಮೇಲೆ ದಂಡ ಹಾಕಲು ಹೊರಟಿರೋದಕ್ಕೆ ಆಕ್ರೋಶ ಹೊರಹಾಕ್ತಿದ್ದಾರೆ. ಸದ್ಯ ಹತ್ತು ಹಲವು ತೆರಿಗೆ ಹೊರೆ ಇರೋ ಹೊತ್ತಲ್ಲಿ ಡೆಂಗಿ ಕಂಟ್ರೋಲ್ ಮಾಡೋದು ಬಿಟ್ಟು ದಂಡ ವಸೂಲಿಗೆ ನಿಲ್ಲೋದು ಸರಿಯಲ್ಲ ಅಂತಿದ್ದಾರೆ ಸಿಟಿ ಮಂದಿ.
ಡೆಂಗು ನಿಯಂತ್ರಣಕ್ಕೆ ಏನೆಲ್ಲ ಕ್ರಮ ತಗೋಬೇಕು, ಆರೋಗ್ಯ ಇಲಾಖೆ ಮತ್ತು <clears throat> ನಮ್ಮ ಬಿ ಬಿ ಎಂ ಪಿಲಿ ಬರುವಂತದ್ದು ಇವ್ರಿರ್ಬೋದು, ಆರೋಗ್ಯ ಇಲಾಖೆ ಕಾರ್ಮಿಕರಿರ್ಬೋದು, ಅವ್ರನ್ನ ಬಳಸ್ಕೊಂಡು ನಿಯಂತ್ರಣ ಮಾಡಬೇಕು ಹೊರತು ಈ ರೀತಿ ಜನಸಾಮಾನ್ಯರ ಮೇಲೆ ಬರೆ ಹಾಕುವಂತ ಕೆಲಸ ಮಾಡಬಾರ್ದು.
ಬಟ್ ಈ ತರ ಒಂದು ಆದೇಶಗಳು ಮಾಡೋದು ಜನವಿರೋಧಿ ನೀತಿಗಳು. ಈಗ ಆಲ್ರೆಡಿ ಪೌರಕಾರ್ಮಿಕರು ಒಳ್ಳೆ ರೀತಿ ಕೆಲಸ ಮಾಡ್ತಾ ಇದ್ದಾರೆ, ಅವರು ಪ್ರೋತ್ಸಾಹ ಕೊಟ್ಟು ಇನ್ನಷ್ಟು ಸಿಬ್ಬಂದಿಗಳನ್ನ ಜಾಸ್ತಿ ಮಾಡಿ ಆರೋಗ್ಯ ಇಲಾಖೆ ಮುಂಜಾಗ್ರತಾ ಕ್ರಮ ತಗೊಂಡ್ರೆ, ಮತ್ತೆ ಈಗ ಏನ್ ಆದೇಶ ಮಾಡಿದ್ರೆ ಐನೂರು ರೂಪಾಯಿ, ಇದು ತೀರಾ ಅವೈಜ್ಞಾನಿಕವಾಗಿದ್ದು ಮತ್ತೆ ತೀರಾ ಖಂಡಿಸ್ತೀವಿ ಇದನ್ನ.
ಒಂದ್ ಕಡೆ ಡೆಂಗಿ ಮಿಂಚಿನ ವೇಗದಲ್ಲಿ ಏರಿಕೆ ಕಾಣ್ತಿದೆ, ಮತ್ತೊಂದೆಡೆ ಡೆಂಗಿಯನ್ನೇ ಪಾಲಿಕೆ ಬಂಡವಾಳ ಮಾಡಿಕೊಂಡು ದಂಡದ ಮೂಲಕ ಖಜಾನೆ ತುಂಬಿಸಲು ಹೊರಟಿದೆ ಅನ್ನೋ ಮಾತುಗಳು ಕೇಳಿ ಬರ್ತಿದೆ. ಸದ್ಯ ಪಾಲಿಕೆ ಹಾಗೂ ಆರೋಗ್ಯ ಇಲಾಖೆ ನೀಡಿರೋ ಪ್ರಸ್ತಾವನೆಗೆ ಸರ್ಕಾರ ಗ್ರೀನ್ ಸಿಗ್ನಲ್ ಕೊಡುತ್ತಾ ಕಾದು ನೋಡ್ಬೇಕು.
ಬೆಂಗಳೂರಿನಲ್ಲಿ ಡೆಂಗ್ಯೂವನ್ನು ಹತೋಟಿಗೆ ತೆಗೆದುಕೊಳ್ಳೋದಕ್ಕೆ ಇದೀಗ ಬಿಬಿಎಂಪಿ ದಂಡಾಸ್ತ್ರ ಪ್ರಯೋಗ ಮಾಡಿರುವಂತದ್ದು. ಐವತ್ತು ರೂಪಾಯಿಯಿಂದ ಐನೂರು ರೂಪಾಯಿವರೆಗೆ ದಂಡವನ್ನ ವಸೂಲಿ ಮಾಡ್ತೀವಿ. ಯಾರ ಮನೆಯಲ್ಲಾದ್ರೂ ಕೊಚ್ಚೆ ನೀರನ್ನ, ಮಳೆ ನೀರನ್ನ ಕ್ಲೀನ್ ಮಾಡಿಲ್ಲ ಅಂತಂದ್ರೆ ಅವರಿಗೆ ಐನೂರು ರೂಪಾಯಿ ದಂಡವನ್ನ ಹಾಕ್ತೀವಿ ಅಂತ ಬಿಬಿಎಂಪಿ ಹೇಳ್ತಾ ಇರುವಂತದ್ದು. ಇದಕ್ಕೆ ಸಾರ್ವಜನಿಕ ವಲಯದಲ್ಲಿ ಇದೀಗ ಬಹಳ ದೊಡ್ಡ ಪ್ರಮಾಣದಲ್ಲಿ ಆಕ್ರೋಶ ವ್ಯಕ್ತ ಆಗ್ತಾ ಇರುವಂತದ್ದು. ಬೆಂಗಳೂರಿನಿಂದ ಕ್ಯಾಮರಾ ಪರ್ಸನ್ ವೆಂಕಟೇಶ್ವರ ಜೊತೆ ಅಶೋಕ್ ಮುಲ್ಕಿ, ನ್ಯೂಸ್ ಏಟೀನ್.
ಕನ್ನಡಿಗರ ನೆಚ್ಚಿನ News eighteen Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ ದೇಶ ವಿದೇಶಗಳ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.